ದಯವಿಟ್ಟು ಮೆರವಣಿಗೆ ವಾಹನ ಮುಂದೆ ಬರಬೇಕು. ಶಾಸಕರಿರುವಂತಹ ಬೊಲೆರೋ ಗಾಡಿ ಇಲ್ಲಿ ಸರ್ಕಲ್ಗೆ ಮುಂದೆ ಬರಬೇಕು. ಏನಿ ಕನ್ನಡತಿ ನೀ ಯಾಕೆ ಹಿಂಗಾಡ್ತೀಯೇ? ಯಾರಪ್ಪ ಗಾಡಿ ಹೋಗ್ತಾ ಮುಂದೆ? ವಾಹನ ಮುಂದೆ ಹೋಗ್ತಾ
ಸಾಕಿನ್.
ಸೈಡ್ಗೆ ಹೋಗಿ. ಸಮಾರೋಪದಿಯಲ್ಲಿ ಸಾಗರದ ಮುಖಾಂತರ ಹರಿಯುತ್ತಿರುವ ಕನ್ನಡಿಗರ ರ್ಯಾಲಿಗೆ ಚಾಲನೆ ಕೊಟ್ಟು ಹೊರಡುತ್ತಿದ್ದಾರೆ. ಆಟೋ ದಯವಿಟ್ಟು ಹೋಗಪ್ಪ, ನಡೀರಿ. ತಾಯಿ ಭುವನೇಶ್ವರಿಗೆ, ತಾಯಿ ಭುವನೇಶ್ವರಿಗೆ, ಡಾಕ್ಟರ್ ಡಿ ವಿ ಗುಂಡಪ್ಪನವರಿಗೆ, ಡಾಕ್ಟರ್ ಡಿ ವಿ ಗುಂಡಪ್ಪನವರಿಗೆ, ನಮ್ಮೂರ ಅತ್ತೆ ಮಂಕುತಿಮ್ಮನ ಡಾಕ್ಟರ್ ಡಿ ವಿ ಗುಂಡಪ್ಪನವರಿಗೆ. ಆಟೋಗಳು ಸಾಕು, ದಯವಿಟ್ಟು ಇಲ್ಲಿ ಬರಬೇಡಿ ಮುಂದೆ. ಮಧ್ಯದಲ್ಲಿರುವ ಆಟೋಗಳು ಸೈಡಲ್ಲಿ ಬನ್ನಿ. ಮೆರವಣಿಗೆ ಆಟೋ ಕಾಣಿಸ್ತಾ ಇಲ್ಲ. ಮಧ್ಯದಲ್ಲಿರುವ ಆಟೋಗಳು ಸೈಡಲ್ಲಿ ಬನ್ನಿ, ಸಾಕು. ಅಲ್ಲಿ ಹಿಂದ್ಗಡೆ ಮೆರವಣಿಗೆ ಬರ್ತದೆ ಅಂತ ನಮ್ಗೆ ಸಾರಥಿಗಳು ಯಾರು ಕಾಣಿಸ್ತಾ ಇಲ್ಲ. ಮಧ್ಯದಲ್ಲಿರೋ ಕ್ಲಿಯರ್ ಮಾಡಿಸಿ, ಜೋರಾಗಿ ಹೋಗ್ಬಾರ್ದು.
ಒಂದೇ ಕಿಲೋಮೀಟರ್.
ಸಂಜೆವರೆಗೂ ಈ ಹಬ್ಬನ ಹಿಂಗೆ ಆಚರಣೆ ಮಾಡೋಣ. ನೋಡಿ ಸ್ನೇಹಿತರೆ, ಮುಂದೆ ಡ್ರೋನ್ ಅಲ್ಲಿ ಶೂಟ್ ಮಾಡುವಂತ ಒಂದು ಕಾರ್ಯಕ್ರಮ ಇದೆ. ನಮ್ಗೆ ಹೆಂಗ್ ಕಾಣಿಸ್ಬೇಕು ಅಂತಂದ್ರೆ, ನಮ್ಮ ಪೊಲೀಸ್ ಇಲಾಖೆಯವರು ಇಡೀ ಕರ್ನಾಟಕ ರಾಜ್ಯ ಗಾಡಿಗಳನ್ನ ಆ ಕಡೆ ದಯವಿಟ್ಟು ಆ ಕಡೆ ಡೈವರ್ಟ್ ಮಾಡಿ ಸರ್ ಟ್ರಾಫಿಕ್. ಈ ದಿನ ನಮ್ಮೂರ ಹಬ್ಬ ಮುಳಬಾಗಿಲು ಉತ್ಸವ, ಬಾರಿಸು ಕನ್ನಡ ಡಿಂಡಿಮವ. ನಮ್ಮ ಶಾಸಕರು ಹೇಳಿದಂತ ಒಂದು ಹೆಸರು ಈ ಕಾರ್ಯಕ್ರಮಕ್ಕೆ ಅವರ ಸೂಚನೆಯಂತೆ ಇಟ್ಟಂತಹ ಹೆಸರು ಮುಳಬಾಗಿಲು ಉತ್ಸವ, ಬಾರಿಸು ಕನ್ನಡ ಡಿಂಡಿಮವ. ಎಷ್ಟು ಅದ್ಭುತವಾಗಿದೆ ಅಲ್ವಾ ಈ ಒಂದು ಕಾರ್ಯ. ಸ್ವಲ್ಪ ಸ್ವಲ್ಪ ನಮಗೆ ಜಾಸ್ತಿ ಬೇಡ, ಇನ್ ಸ್ವಲ್ಪ ಕಡಿಮೆ ಮಾಡಿ. ಹಾ, ಇರ್ಲಿ ಬಿಡು, ಸಾಕಾಗೋಯ್ತು.
ಹಾ, ನಡೀರಿ ಮುಂದೆ ಹೋಗ್ತಾ ಇದೆ. ಈ ಒಂದು ಕಾರ್ಯಕ್ರಮನ ಇಡೀ ಮುಳಬಾಗಿಲು ತಾಲೂಕು ಹಾಗೂ ಕೋಲಾರ ಜಿಲ್ಲೆ, ಕರ್ನಾಟಕ ರಾಜ್ಯಕ್ಕೆ ತಲುಪಿಸಲು ಸುಮಾರು ಮಾಧ್ಯಮದವರು ಬಂದಿದ್ದಾರೆ. ಅವರಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ಧನ್ಯವಾದಗಳನ್ನ ಅರ್ಪಿಸ್ತಾ ಇದ್ದೇನೆ.
ಹಿಂಗ್ ಬಾ.
ಇದು ಕನ್ನಡಿಗರ ಹೆಮ್ಮೆ. ಮುಳಬಾಗಿಲು ಉತ್ಸವ. ಈ ಕಾರ್ಯಕ್ರಮ ಇಷ್ಟೊಂದು ಅಚ್ಚುಕಟ್ಟಾಗಿ ನಿರ್ವಹಿಸಲು ನಮಗೆ ಸಹಕರಿಸಿರುವಂತಹ ಪೊಲೀಸ್ ಇಲಾಖೆಗೆ ಅನಂತ ಅನಂತ ಧನ್ಯವಾದಗಳು. ಅದೇ ರೀತಿ ಎಲ್ಲ ತಾಲೂಕಿನ ಆಡಳಿತ.
ಹಿಂಗ್ ಬಾ.